Prasthutha News ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಇಂದು ನಮ್ಮ ಜೊತೆಗಿರುವುದು ಒಬ್ಬ ವಿಶೇಷ ಬಾಲಕ, ರಾಜ್ಯದ ಗಮನ ಸೆಳೆದಂತಹ ಒಂಬತ್ತನೇ ತರಗತಿ ವಿದ್ಯಾರ್ಥಿ, ಬಂಟ್ವಾಳ ತಾಲೂಕಿನ ಮಿತ್ತೂರಿನ ರಿಹಾನ್ ಎಂಬ ಹುಡುಗ ಇದೀಗ ರಾಜ್ಯದಾದ್ಯಂತ ಸುದ್ದಿಯಾಗಿದ್ದಾನೆ. ಪಠ್ಯಪುಸ್ತಕದಲ್ಲಿ ಸ್ಥಳೀಯ ಮಾಹಿತಿಯನ್ನ ಸಾಮಾನ್ಯ ಜ್ಞಾನವಾಗಿ ಸೇರಿಸುವಂತೆ ಈತ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಪತ್ರ ಬರೆದಿದ್ದ. ಇದರ ಕುರಿತಂತೂ ಸರ್ಕಾರ ಸ್ಪಂದಿಸಿದ್ದು, ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಪಠ್ಯಪುಸ್ತಕದಲ್ಲಿ ಸಾಮಾನ್ಯ ಜ್ಞಾನವಾಗಿ ಅದನ್ನು ಸೇರಿಸುವಂತೆ ಅವರು ಭರವಸೆ ನೀಡಿದ್ದಾರೆ. ಈ ಬಗ್ಗೆ ಮಾತಾಡೋಕೆ ಸ್ವತಃ ರಿಹಾನ್ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವನನ್ನು ಮಾತಾಡಿಸೋಣ. ಯಾರಿಗೂ ಬರೆದಂತಹ ಒಂದು ಇಂತಹ ಯೋಚನೆ ನಿಮಗೆ ಮೊದಲನೇದಾಗಿ ಹೇಗೆ ಬಂತು?
ಅದು ನನ್ನ ಅಪ್ಪ ಎಬ್ರೋಡಲ್ಲಿ ವರ್ಕ್ ಮಾಡುದು. ಅವರಿಗೆ ಎಬ್ರೋಡಿಂದ ರಿಟರ್ನ್ ಬಂದಾಗ ನಾವು ಬ್ಯಾಂಗ್ಳೂರಿಗೆ ಒಂದು ಟೂರ್ ಹೋಗಿದ್ವಿ. ಆಗ ಅವರು ಹೀಗೆ ನನ್ನ ಮಾರ್ಕ್ಸ್ನ ಬಗ್ಗೆ ಮಾತನಾಡುವಾಗ ಹೀಗೆ ನನಗೆ ಸ್ವಲ್ಪ ನಾನು ನನ್ನ ಕ್ಯಾರೆಕ್ಟರ್ ಮೇಲೆ, ಸೆಲ್ಫ್ ರೆಸ್ಪೆಕ್ಟ್ ಮೇಲೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಬೇಕು, ಮಾರ್ಕಿಂದ ಜಾಸ್ತಿ ನಮಗೆ ಅದೆಲ್ಲ ಬೇಕು ನಮ್ಮ ಜೀವನದಲ್ಲಿ ಅಂತ ಹೇಳಿದರು. ಮತ್ತು ಅವರು ನನಗೆ ಹೀಗೆ ಸ್ವಲ್ಪ ಜನರಲ್ ನಾಲೆಜ್ ಕ್ವಶನ್ಸ್ ಎಲ್ಲ ಕೇಳಿದರು ನನ್ನ ಹತ್ರ. ಆಗ ನಾನು ನೈಂಟಿ ಪರ್ಸೆಂಟ್ ಮಾರ್ಕ್ಸ್ ತೆಗೆದಿದ್ದೇನೆ ನನ್ನ ಸ್ಟಡಿ ಕರಿಯರಲ್ಲಿ. ಆದರೆ ನನಗೆ ಅದರಲ್ಲಿ ಒಂದು ಅವರೊಂದು ಐದಾರು ಕ್ವಶನ್ ಕೇಳಿದ್ದಾರೆ, ನನಗೆ ಅದರಲ್ಲಿ ಒಂದು ಮೂರು ಕ್ವಶನ್ಗೆ ಮಾತ್ರ ಆನ್ಸರ್ ಗೊತ್ತಿದ್ದದ್ದು, ಬಾಕಿ ಯಾವ ಕ್ವಶನ್ಗೆ ಕೂಡ ನನಗೆ ಆನ್ಸರ್ ಗೊತ್ತಿರಲಿಲ್ಲ. ಆಗ ನಾನು ನನ್ನ ಅಪ್ಪನ ಹತ್ರ ಹೇಳಿದೆ, ಇದು ನಾನು ಇದೇ ಸಿ ಎಮ್ಗೆ ಮತ್ತು ಎಜುಕೇಷ್ನಲ್ ಮಿನಿಸ್ಟರ್ ಎಜುಕೇಷನಲ್ ಡಿಪಾರ್ಟ್ಮೆಂಟ್ಗೆ ಒಂದು ಲೆಟರ್ ಬರೀತೇನೆ. ಆಗ ಅವರು ನನಗೆ ಸಪೋರ್ಟ್ ಮಾಡಿದರು. ಅದಕ್ಕೆ ನಾನು ಹೀಗೆ ಲೆಟರ್ ಬರೆದಿದ್ದು, ನನಗೆ ಒಂದು ಐಡಿಯಾ ಬಂದಿದ್ದು ಅದಕ್ಕೆ.
ಎಸ್ ಆಕ್ಚುಲಿ ನಿಮ್ಮ ತಂದೆಯವರು ಏನು ಆವಾಗ ಕ್ವಶನ್ ಕೇಳಿದ್ರು ಅಂತ ನೀವು ಹೇಳಿದ್ರಿ? ಆರು ಕ್ವಶನ್ ನಮ್ಮ ತಂದೆಯವರು ಕೇಳಿದ್ರು ಅಂತ. ಏನು ಕ್ವಶನ್ ಕೇಳಿದ್ರು ಸ್ಥಳೀಯ ಮಾಹಿತಿ ಬಗ್ಗೆ?
ಮೊದಲನೇದಾಗಿ ಅವರು ಪ್ರೈಮ್ ಮಿನಿಸ್ಟರ್ ಯಾರಂತ ಕೇಳಿದರು, ಅದಕ್ಕೆ ನಾನು ಆನ್ಸರ್ ಹೇಳಿದೆ. ಮತ್ತು ಸ್ಪೀಕರ್ ಸ್ಪೀಕರ್ ಯಾರಂತ ಕೇಳಿದರು, ಅದಕ್ಕೆ ಕೂಡ ನನಗೆ ಆನ್ಸರ್ ಗೊತ್ತಿತ್ತು. ಮತ್ತೆ ಕೇಳಿದರು ಸಿ ಎಮ್ ಯಾರಂತ, ಅದಕ್ಕೆ ಕೂಡ ನಾನು ಆನ್ಸರ್ ಮಾಡಿದೆ. ಮತ್ತೆ ಅವ್ರು ಕೇಳಿದರು ಎಜುಕೇಷನಲ್ ಮಿನಿಸ್ಟರ್ ಯಾರಂತ, ಅದು ನಮಗೆ ಮೇಯ್ನ್ ಗೊತ್ತಾಗಬೇಕಲ್ಲ, ನಾವು ಎಜುಕೇಷನಲ್ ಮಿನಿಸ್ಟರ್ ಯಾರಂತ ನನಗೆ ಗೊತ್ತಿರಲಿಲ್ಲ. ಮತ್ತೆ ಅವ್ರು ಕೇಳಿದ್ರು ನಮ್ಮ ಶಾಸಕರು ಯಾರ, ಡಿಸ್ಟ್ರಿಕ್ಟ್ ಇದು ಡಿಸ್ಟ್ರಿಕ್ಟ್ ಡೆಪ್ಯೂಟಿ ಕಮಿಷನರ್ ಯಾರು, ಹಾಗೆಲ್ಲ ಕೇಳಿದರು. ಅದಕ್ಕೆ ನನಗೆಲ್ಲ ಆನ್ಸರ್ ಗೊತ್ತಿರಲಿಲ್ಲ. ಆ ಬಗ್ಗೆ ಮಾಹಿತಿಗಾಗಿ ನಾನು ಹೀಗೆ ಲೆಟರ್ ಬರೆದಿದ್ದೆ ಅವರಿಗೆ.
ಓಕೆ, ಇದಕ್ಕೆ ನಿಮಗೆ ಮೊದಲನೇದಾಗಿ ನಿಮಗೆ ಈ ಕ್ವಶನ್, ಈ ಯೋಚನೆ ಬಂದದ್ದು ತಂದೆಯ ಮೂಲಕ. ಎಸ್, ಸ್ಥಳೀಯ ಮಾಹಿತಿ ಬಗ್ಗೆ ನನಗೆ ಗೊತ್ತಿಲ್ಲ, ಸ್ಥಳೀಯ ಮಾಹಿತಿಯ ಬಗ್ಗೆ ವಿವರವಿಲ್ಲ ಅಂತ.
ಹಾಂ ಎಸ್, ಹೌದು ಹೌದು.
ಆಮೇಲೆ ನೀವು ಪತ್ರ ಬರೆದ್ರಿ ಅಲ್ವಾ, ಅದಕ್ಕೆ ಹೇಗೆ ಸ್ಪಂದನೆ ಸಿಕ್ತು ನಿಮಗೆ? ಎಷ್ಟು ಸಮಯ ಹೋಯಿತು ಆ ಸ್ಪಂದನೆ ಸಿಕ್ಕುವಾಗ?
ಅಂದರೆ ಲೆಟರ್ ಬರೆದು ನಾನು ಒಂದು ಒನ್ ಮಂತ್ ನಿಯರ್ಲಿ ಆಯಿತು. ನನಗೆ ಮೇಲ್ ಮಾಡಿದ್ದೆ ಮತ್ತು ಪೋಸ್ಟು ಎರಡು ಕೂಡ ಮಾಡಿದ್ದೆ. ಪೋಸ್ಟ್ ಐದು ಜನಕ್ಕೆ ಮಾಡಿದ್ದು, ಮತ್ತು ಮೇಲ್ ಫೋರ್ಟೀನ್ ಮೆಂಬರ್ಸ್ಗೆ ಮಾಡಿದ್ದೆ ನಾನು. ಫಸ್ಟ್ ಮೇಲೆಲ್ಲ ಬಂತು, ಮೇಲ್ ಲೆಟರ್ ಬಂತು. ಅದು ನಮಗೆ ಈಗ ಲೆಸನಲ್ಲಿ ಕೊಟ್ಟಿದ್ದಾರೆ, ಅದು ನಾವು ನಮಗೆ ಅದು ನಾವು ಫೋಕಸ್ ಮಾಡಿದರೆ ನಮಗೆ ಅದು ಗೊತ್ತಾಗ್ತದೆ ಅಂತ ಆನ್ಸರ್ಸ್ ಎಲ್ಲ. ಮತ್ತೆ ಇದು ಲೆಟರ್ ಬಂತು,
ಓಕೆ, ನೀವು ಐದು ಮಂದಿಗೆ ಪತ್ರ ಬರೆದಿದ್ದಂತ ಹೇಳಿದ್ರಿ. ಯಾರಿಗೆಲ್ಲ ಮೊದಲನೇದಾಗಿ ಪತ್ರ ಬರೆದ್ರಿ ನೀವು?
ನಮ್ಮ ಸ್ಪೀಕರ್ ಯು ಟಿ ಖಾದರ್ಗೆ, ಮತ್ತೆ ಸಿ ಎಂ ಸಿದ್ದರಾಮಯ್ಯಗೆ, ಡಿ ಕೆ ಶಿವಕುಮಾರ್ಗೆ, ಮತ್ತೆ ಅಶೋಕ್ ಕುಮಾರ್ ರೈಗೆ, ಮತ್ತೆ ಮತ್ತೆ ಎಜುಕೇಶನಲ್ ಮಿನಿಸ್ಟರ್ ಮಧು ಬಂಗಾರಪ್ಪ ಸರ್ಗೆ.
ಹ್ಮ್ ಓಕೆ, ಇಷ್ಟು ಐದು ಮಂದಿಗೆ ನೀವು ಪತ್ರ ಬರೆದ್ರಿ. ಇದರಲ್ಲಿ ಯಾರಿಂದೆಲ್ಲ ನಿಮಗೆ ಸ್ಪಂದನೆ ಬಂತು? ನಿಮಗೆ ಕಾಲ್ ಬಂತ ಅಥವಾ ನಿಮಗೆ ಮೇಲ್ ಬಂತ, ಪತ್ರ ರಿಟರ್ನ್ ಬಂತ, ಏನು?
ನಮಗೆ ಕಾಲ್ ಮೇಲ್ ಏನು ಬರಲಿಲ್ಲ. ಮತ್ತೆ ಇದು ಲೆಟರ್ ರಿಟರ್ನ್ ಆಗಿ ನಮಗೆ ಅದು ಲೆಟರ್ ಅವರಿಗೆ ಅವರ ಕೈಯಲ್ಲಿ ಸಿಕ್ಕಿದಂತ ಒಂದು ಇದು ಅಕ್ನಾಲೇಜ್ಮೆಂಟ್ ಇದು ಬಂದಿತ್ತು. ಮತ್ತೆ ಅವರದ್ದು ಆನ್ಸರ್ ಸಿದ್ದರಾಮಯ್ಯನವರ ಸರ್ ಆಕ್ಷನ್ ತೆಗೆದಿದ್ದಾರೆ ಅಂತ.
ಈಗ ಮುಂದಿನ ಪಠ್ಯಕ್ರಮದಲ್ಲಿ ಇನ್ನು ಸ್ಥಳೀಯ ಮಾಹಿತಿಯ ಕುರಿತಂತೆ ಸಾಮಾನ್ಯ ಜ್ಞಾನವಾಗಿ ಅದನ್ನು ಸೇರಿಸ್ತೀರಿ ಅಂತ ಅವರು ಭರವಸೆ ನೀಡಿದ್ದಾರೆ.
ಅವರು ಹಾಂ
ಆ ಬಗ್ಗೆ ನೀವೇನು ಹೇಳ್ತೀರಾ?
ಹಾಗೆ ಈಗ ನನ್ನ ಕ್ಲಾಸಲ್ಲಿ ಕೂಡ ತುಂಬ ಜನರಿಗೆ ಇದೆಲ್ಲ ಗೊತ್ತಿರ್ಲಿಕ್ಕಿಲ್ಲ. ಹಾಗೆ ಇದು ಈ ಜನರಲ್ ನಾಲೆಜ್ ನಮಗೆ ಎಲ್ಲರಿಗೆ ಗೊತ್ತಿರಬೇಕಾದದ್ದು. ನಾವು ಅಮೆರಿಕದೆಲ್ಲ ಕಲಿತೇವೆ, ನಮಗೆ ಗೊತ್ತುಂಟು ಯಾರು ಏನು ಅಂತ. ನಮ್ಮ ಇದು ಪ್ಲೇಸ್, ಇದು ನಮ್ಮ ರಾಜ್ಯದ್ದು ಸಿ ಎಂ ಯಾರು, ಎಜುಕೇಷನ್ ಮಿನಿಸ್ಟರ್ ಯಾರು, ಅದೆಲ್ಲ ನಮಗೆ ಗೊತ್ತಿಲ್ಲ. ಅದು ಮತ್ತೆ ಇದು ಮಾರ್ಕ್ಸ್ ತೆಗೆದು ಏನು ಕಾರ್ಯ ಇಲ್ಲ.
ಎಸ್, ಪಠ್ಯಪುಸ್ತಕದಲ್ಲಿ ಸೇರಿಸಬೇಕು ಅಂತ ನೀವು ಪತ್ರ ಬರೆದಿದ್ದೀರಿ. ಈಗಿನ ಪಠ್ಯಪುಸ್ತಕ ಯಾವ ರೀತಿ ಇದೆ, ಅದರ ಬಗ್ಗೆ ನೀವೇನು ಹೇಳ್ತೀರಿ?
ಈಗಿನ ಪಠ್ಯ ಪುಸ್ತಕದಲ್ಲಿ ನಮ್ಮ ಪ್ರೋಸೆಸ್ ಹೇಗೆ ಮಿನಿಸ್ಟರ್ ಆಗುವುದು ಮತ್ತೆ ಅದೆಲ್ಲ ಉಂಟು. ಮಾತ್ರ ಮಿನಿಸ್ಟರ್ ಯಾರಂತ ಹೇಳಲಿಕ್ಕೆ ಆಗುದಿಲ್ಲ ಅವರಿಗೆ. ಅಂದ್ರೆ year by year text book change ಆಗ್ತಾ ಇರ್ತದಲ್ಲ, ಮಿನಿಸ್ಟರ್ ಚೇಂಜ್ ಆಗ್ತಾ ಇರ್ತಾರಲ್ಲ. ಹಾಗೆ ಈಗ ಕೂಡ ಪ್ರೊಸೆಸ್ ಎಲ್ಲ ಅವ್ರು ಚಂದ ಬರ್ದಿದ್ದಾರೆ. ಮತ್ತೆ ನಮಗೆ ಅದು ಗೊತ್ತಾಗಬೇಕಲ್ಲ ಎಜುಕೇಶನ್ ಮಿನಿಸ್ಟರ್ ಯಾರು ಮತ್ತೆ ನಮ್ಮ ಸಿ ಎಂ ಯಾರು ಅದೆಲ್ಲ. ಹಾಗೆ ನಾನೊಂದು ಫೋರ್ ಬ್ಲ್ಯಾಂಕ್ ಪೇಪರ್ಸ್ ಪ್ರಿಂಟ್ ಮಾಡಬೇಕು, ಅದರಲ್ಲಿ ಟೀಚರ್ಸ್ನವರಿಗೆ ಬೋಧಿಸಬೇಕು ನಮಗೆ ಬರಲಿಕ್ಕೆ ಅಂತ
ನೀವೀಗ ಪತ್ರ ಬರೆದಿದ್ದೀರಿ, ಅದರಲ್ಲಿ ಏನೆಲ್ಲ ಐಡಿಯಾ ಕೊಟ್ಟಿದ್ದೀರಿ, ನಿಮ್ಮ ಬೇಡಿಕೆ ಏನು?
ಸಜೆಷನ್ ಮಾಡಿದೆ ಅವರಿಗೆ. ಏನಂದರೆ ಒಂದು ಟೆಕ್ಸ್ಟ್ ಬುಕ್ ಪ್ರಿಂಟ್ ಮಾಡುವಾಗ ಸೋಷಿಯಲ್ ಟೆಕ್ಸ್ಟ್ ಬುಕ್ಕಲ್ಲಿ, ಅಂದರೆ ಇದೆಲ್ಲ ಸಾಮಾನ್ಯ ಜನರಲ್ ನಾಲೆಜ್ ನಮ್ಮ ಇದರ ಬಗ್ಗೆ ಎಲ್ಲ ಸೋಷಿಯಲಲ್ಲಿ ಇರುವುದೆಲ್ಲ, ಅದರಲ್ಲಿ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಫಸ್ಟಲ್ಲಿ ಇಲ್ಲದ್ರೆಲ್ಲ ಫಸ್ಟಲ್ಲಿ ಅಲ್ಲ ಲಾಸ್ಟಲ್ಲಿ ಒಂದು four blank papers extra print ಮಾಡಬೇಕು. ಅದರಲ್ಲಿ ಟೀಚರ್ಸ್ ಎಲ್ಲ ನಮಗೆ ಆದದ್ದು ಕ್ಲಾಸ್ ಇದು ಟೀಚರ್ಸ್ ಅವರಿಗೆ ಬರಲಿಕ್ಕೆ ಹೆಲ್ಪ್ ಮಾಡಬೇಕಂತ, ಯಾರು ಮಿನಿಸ್ಟರ್ಸ್ ಮತ್ತು ಅವರ ಸ್ಥ ಸ್ಥಳೀಯ ಜ್ಞಾನ ಅಂದರೆ ಅವರ ಅವರವರ ಪ್ಲೇಸಲ್ಲಿ ಯಾರು ಇದಂತ ಮಿನಿಸ್ಟರ್, ಶಾಸಕರು, ಹಾಗೆ.
ಹ್ಮ್ ಯಾರು ಶಾಸಕರು, ಸಂಸದರು, ಹೀಗೆ. ಇದಕ್ಕೆ ನೀವು ಮೊದಲನೇದಾಗಿ ಸಿ ಎಂಗೆ ಪತ್ರ ಬರೆಯಲು ಯೋಚಿಸಿದ್ರಿ. ಇದಕ್ಕೆ ನೀವು ಹೇಗೆ ಅದರ ಪ್ರಾಸೆಸ್ ಹೇಗೆ ಹೇಗೆ ಬರೆದ್ರಿ ನೀವು ಅಂತ?
ಪ್ರಾಸೆಸ್ ಅಂದರೆ ನಮಗೆ ಸ್ಕೂಲಲ್ಲಿ ನನಗೆ ಲಾಸ್ಟ್ ಇಯರ್ ಕಲಿಸಿದ್ರು ಅಫಿಷಿಯಲ್ ಲೆಟರ್ ಹೇಗೆ ಬರಲಿಕ್ಕೆ ಅಂತ. ಮತ್ತು ನನ್ನ ಫಾದರ್ ಕೂಡ ನನಗೆ ಸಪೋರ್ಟ್ ಮಾಡಿದರು ಲೆಟರ್ ಪೋಸ್ಟ್ ಮಾಡಲಿಕ್ಕೆಲ್ಲ, ಹಾಗೆ ಪೋಸ್ಟ್ ಮಾಡಿ. ಎಸ್,
ನಿಮ್ಗೆ ಇಷ್ಟೊಂದು ಚೆನ್ನಾಗಿ ಮಾತಾಡ್ತೀರಿ, ಇಷ್ಟೊಂದು ಯೋಚನೆ ಇದೆ, ನಿಮ್ಗೆ ಇನ್ಸ್ಪಿರೇಷನ್ ಯಾರು? ನಿಮ್ಗೆ ಈ ಥರ ಎಲ್ಲ ಕಲಿಯಲು ಇನ್ಸ್ಪಿರೇಷನ್ ಯಾರು ಅಂತ?
ನನ್ನ ಫಾದರ್ ನನ್ನ ಫಾದರ್ ಮತ್ತು ನನ್ನ ಮದರ್ ಮತ್ತು ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ನನ್ನ ಟೀಚರ್ಸ್ ಕೂಡ. ನನ್ನ ಫಾದರ್ ಅಬ್ರೋಡಲ್ಲಿ ಇರುವುದು, ಅವರು ಒಂದು ರೆಸ್ಟೋರೆಂಟ್ ಮ್ಯಾನೇಜರ್ ಸೌದಿಯಲ್ಲಿ. ಮತ್ತು ನನ್ನ ಮದರ್ ಹೌಸ್ ವೈಫ್, ಅವರು ಅವರಿಬ್ಬರು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ. ಮನ್ ಮತ್ತು ನನ್ನ ಸಿಸ್ಟರ್ ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ. ನನಗೆ ಕಲೀಲಿಕ್ಕೆ ನನಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಈಗ ಏನು ಗೊತ್ತಾಗ್ಲಿಲ್ಲ ಅಂದರೆ ನನಗೆ ಸಪೋರ್ಟ್ ಮಾಡ್ತಾರೆ. ಟೀಚರ್ಸ್ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಟೀಚರ್ಸ್, ನಾನು ಟೀಚರ್ಸ್ಗೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೇನೆ. ಅಂದರೆ ಅವರೇ ನನ್ನ ಟೀಚರ್ಸ್ ಅಲ್ಲ ನಮಗೆ ಕಲಿಸುವುದು, ನಾವು ಟೀಚರ್ಸನ್ನು ತುಂಬ ರೆಸ್ಪೆಕ್ಟ್ ಮಾಡಬೇಕು.
ಈ ಯೋಚನೆ ಬಂದಿದೆ, ಈ ಥರ ಮಾಡಿದ್ದೀರಿ ನೀವು. ಮುಂದೆ ನಿಮ್ಮ ನಿಮ್ಮ ಕೆರಿಯರಲ್ಲಿ ನೀವು ಏನು ಆಗಬೇಕು ಅಂತ ಅನ್ಕೊಂಡಿದ್ದೀರಾ?
ನಾನೊಂದು ಬಿಸ್ನೆಸ್ ಮ್ಯಾನ್ ಆಗಲಿಕ್ಕೆ ಅಂತ ಒಂದು ನನ್ನ ಡ್ರೀಮ್ ಏಮ್.
ಹೀಗೆ ನಿಮ್ಮ ಕಲಿಕೆ ಹೇಗೆ ಸಾಗ್ತಾ ಇದೆ, ಮುಂದೆ ಏನಾಗಬೇಕು ಅಂತ ಅನ್ಕೊಂಡಿದ್ದೀರಿ ಫ್ಯೂಚರಲ್ಲಿ? ನಿಮ್ಮ ಪ್ಲಾನ್ ಏನು, ಫ್ಯೂಚರ್ ಪ್ಲಾನ್ ಏನು ಅಬೌಟ್ ಸ್ಟಡೀಸ್?
ಈಗ ನಾನು ಸ್ಟಡೀಸ್ ಎಲ್ಲ ಓಕೆ ನಂದು.
ಹ್ಮ್
ನಾನು ಈ ಇಯರ್ ಸ್ಕೂಲ್ ಚೇಂಜ್ ಮಾಡ್ತಾ ಇದ್ದೇನೆ. ನಾನು ಫಸ್ಟು ಇಲ್ಲಿ ನವರತ್ನ ಮದ್ದೀನ ಸ್ಕೂಲ್ಗೆ ಹೋಗ್ತಾ ಇದ್ದೆ. ನೆಕ್ಸ್ಟ್ ಸುಧಾನಗೆ ಟ್ರೈ ನಾನು ಶಿಫ್ಟ್ ಆಗ್ತಾ ಇದ್ದೇನೆ ಸ್ಕೂಲಿಗೆ. ಮತ್ತು ಫ್ಯೂಚರಲ್ಲಿ ನಾನು ಒಂದು ಬಿಸ್ನೆಸ್ ಮ್ಯಾನ್ ಆಗಬೇಕಂತ ಇದ್ದೇನೆ.
ಯಾಕೆ ಇಷ್ಟು ಸ್ಟಡೀಸಲ್ಲಿ ಫೋಕಸ್ ಮಾಡುವ ನೀವು ಯಾಕೆ ಬಿಸ್ನೆಸ್ ಮ್ಯಾನ್, ಬಿಸ್ನೆಸ್ ಹೋಗಬೇಕು ಅಂತ ಅನ್ಕೊಂಡಿದ್ದೀರಿ? ಅದರ ಅದು ಹೇಗೆ, ಆ ಚಿಂತನೆ ಹೇಗೆ ಬಂತು ಅಂತ?
ಅಂದರೆ ಬಿಸ್ನೆಸ್ ಮ್ಯಾನ್ ಆಗಿದ್ದರೆ ನನಗೆ ಫ್ಯಾಮಿಲಿ ಸಪೋರ್ಟ್ ಕೂಡ ಮಾಡ್ಬೋದು, ಮತ್ತು ಪುವರ್ ಪೀಪಲ್ಗೆ ಹೆಲ್ಪ್ ಮಾಡ್ಬೋದು, ಅವರಿಗೆ ಬೇಕಾದಂಥ ಹೆಲ್ಪ್, ಡೊನೇಷನ್ಸ್, ಅದು ನನ್ನ ಮೇನ್ ಗೋಲ್.
ಈ ರೀತಿ ಎಲ್ಲ ಚಿಂತನೆ ಮಾಡ್ತಿದ್ದೀರಿ, ಹೊಸ ಹೊಸ ಚಿಂತನೆ ಮಾಡ್ತಿದ್ದೀರಿ, ಅದಕ್ಕೆಲ್ಲದಕ್ಕೂ ಕೂಡ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಈ ಬಗ್ಗೆ ಸೊಸೈಟಿಗೆ ನಿಮ್ ನೀವೇನಾದರೂ ಹೇಳೋದಾದ್ರೆ ಏನು ಹೇಳ್ತೀರಿ?
ಅಂದರೆ ನಾವು ನಮ್ಮ ಲೈಫಲ್ಲಿ ಮಾರ್ಕ್ಸ್ಗಿಂತ ಜಾಸ್ತಿ ನಾವು ನಮ್ಮ ಕ್ಯಾರೆಕ್ಟರ್ ಮೇಲೆ ಫೋಕಸ್ ಮಾಡಬೇಕು, ನಮ್ಮ ಹೆಲ್ಪಿಂಗ್ ನೇಚರ್ ಮೇಲೆ ಫೋಕಸ್ ಮಾಡಬೇಕು, ಸೆಲ್ಫ್ ರೆಸ್ಪೆಕ್ಟ್ ಬಿಲ್ಡ್ ಮಾಡಬೇಕು, ಮತ್ತು ಡಿಸಿಪ್ಲಿನಲ್ಲಿ ಇರಬೇಕಂತ ಹೇಳ್ತಾ ಇದ್ದೇನೆ. ನನ್ನ ಸಂದರ್ಶನ ಮಾಡಿದ Prasthutha Newsಗೆ ಕೂಡ ನಾನು ಅಭಿನಂದನೆ ಮಾಡ್ತಾ ಇದ್ದೇನೆ. Thanks a lot.
ಈ ಸಣ್ಣ ವಯಸ್ಸಲ್ಲೇ ಇಷ್ಟೊಂದು ದೊಡ್ಡ ಕನಸನ್ನು ಇಟ್ಟುಕೊಂಡಿರುವ ರಿಹಾನ್ಗೆ Prasthutha News ಮೂಲಕ ಎಲ್ಲಾ ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರ ಭವಿಷ್ಯ ಉಜ್ವಲವಾಗಲಿ ಎಂದು ಪ್ರಾರ್ಥಿಸ್ತಾ ಇವಿಷ್ಟು ಇವತ್ತಿನ ವಿಶೇಷ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.